ಕೇಳುಗರಿಗೆಲ್ಲ ನಮಸ್ಕಾರ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಮೂತ್ರಪಿಂಡಗಳಿಗೆ ಬರುವ ಸಾಮಾನ್ಯ ತೊಂದರೆಗಳು ಹಾಗೂ ಚಿಕಿತ್ಸೆ ಈ ಕುರಿತು ಮೂತ್ರಪಿಂಡ ಹಾಗೂ ಕಿಡ್ನಿ ಕಸಿ ತಜ್ಞರಾದ ಡಾಕ್ಟರ್ ಸಿದ್ದರಾಮ ಕಮತೆ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುವವರು ಮಂಜುಳಾ ಪುರಾಣಿಕ್.
ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಮನುಷ್ಯನ ಶರೀರದಲ್ಲಿ ಮೂತ್ರಪಿಂಡಗಳ ಕಾರ್ಯ ಬಹಳ ಮುಖ್ಯವಾದದ್ದು. ಇತ್ತೀಚಿನ ದಿನದಲ್ಲಿ ನಾವು ಕೇಳ್ತಾ ಇರ್ತೀವಿ, ಹಲವಾರು ಜನ ಈ ಮೂತ್ರಪಿಂಡಗಳ ವೈಫಲ್ಯದಿಂದ ಬಳಲ್ತಾ ಇರೋರು ಇದಕ್ಕಾಗಿ ಅಂತ ಹೇಳಿ ತಾತ್ಕಾಲಿಕ ಡಯಾಲಿಸಿಸ್ ಅಂತ ಮಾಡ್ತಾರೆ, ಶಾಶ್ವತ ಡಯಾಲಿಸಿಸ್ ಅಂತ ಮೊರೆ ಹೋಗ್ತಾರೆ. ಅಷ್ಟೇ ಯಾಕೆ, ಕಿಡ್ನಿ ಕಸಿಯನ್ನ ಕೂಡ ಮಾಡಿಸ್ಕೊಳ್ತಾರೆ. ಅಂದ್ರೆ ನಮ್ಮ ದೇಹದಲ್ಲಿ ಬೇಡವಾದ ತ್ಯಾಜ್ಯವನ್ನ ದೇಹದಿಂದ ಹೊರ ಹಾಕುವಂತ ಪ್ರಮುಖ ಕಾರ್ಯವನ್ನ ಈ ಮೂತ್ರಪಿಂಡಗಳು ಮಾಡ್ತವೆ. ಪ್ರತಿ ವರ್ಷ ಮಾರ್ಚ್ ತಿಂಗಳ ಎರಡನೇ ಗುರುವಾರ ನಾವು ವಿಶ್ವ ಮೂತ್ರಪಿಂಡ ದಿನ ಅಂದ್ರೆ ವರ್ಲ್ಡ್ ಕಿಡ್ನಿ ಡೇ ಅಂತ ಹೇಳಿ ಆಚರಿಸ್ತೀವಿ. ಈ ಮೂತ್ರಪಿಂಡಗಳ ರಚನೆ ಹೆಂಗಿದೆ, ಏನು ಪ್ರಮುಖ ಕಾರ್ಯವನ್ನ ಮಾಡ್ತವೆ, ಸಾಮಾನ್ಯವಾಗಿ ಮನುಷ್ಯನ ಈ ಮೂತ್ರಪಿಂಡಗಳಿಗೆ ಬರುವಂತ ತೊಂದರೆಗಳು ಯಾವುದು, ಅದರ ಲಕ್ಷಣ ಏನು, ಮತ್ತೆ ಚಿಕಿತ್ಸಾ ವಿಧಾನ ಏನು, ಈ ವರ್ಷದ ಒಂದು ವಿಶೇಷ ಧ್ಯೇಯ ವಾಕ್ಯ ಏನು, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ಮಾಡಿಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಮೂತ್ರಪಿಂಡ ಹಾಗೂ ಕಿಡ್ನಿ ಕಸಿ ತಜ್ಞರಾದ ಡಾಕ್ಟರ್ ಸಿದ್ದರಾಮ್ ಕಮತೆ ಅವರಿದ್ದಾರೆ. ನಮಸ್ಕಾರ ಡಾಕ್ಟರ್ ಸಿದ್ದರಾಮ್ ಕಮತೆ ಅವರು.
ನಮಸ್ಕಾರ ಮೇಡಮ್.
ಮೂತ್ರಪಿಂಡ ಅಂದ ತಕ್ಷಣನೇ ಮನುಷ್ಯ ಬಹಳ ಜಾಗೃತ ಆಗ್ತಾನೆ. ಮೂತ್ರಪಿಂಡ ಅಂದ ತಕ್ಷಣನೇ ಅದರ ಕಸಿನೋ ಅಥವಾ ವೈಫಲ್ಯನೋ ಇಂಥ ಶಬ್ದಗಳು ನಮ್ಮ ಕಣ್ಮುಂದ್ ಬಂದ್ಬಿಡ್ತಾವೆ. ಈ ಮೂತ್ರಪಿಂಡಗಳ ರಚನೆ ಮತ್ತು ಪ್ರಮುಖ ಕಾರ್ಯ ಏನಂತ ಹೇಳ್ತೀರಿ?
ಎಲ್ಲರಿಗೂ ನಮಸ್ಕಾರಗಳು. ಮೂತ್ರಪಿಂಡಗಳು ಎರಡು ಇರ್ತವೆ ಮನುಷ್ಯನ ದೇಹದಲ್ಲಿ. 150ರಿಂದ 160 ಗ್ರಾಮ್ನಷ್ಟು ಅವ್ರದ್ದು ವೇಟ್ ಇರುತ್ತೆ ಅದು. ಆಮೇಲೆ ಅದು 10 ಇಂಟು 6 ಸೆಂಟಿಮೀಟರ್ ಅದು ಡೈಮೆನ್ಷನ್ ಇರುತ್ತೆ, 4 ಸೆಂಟಿಮೀಟರ್ ಥಿಕ್ ಇರುತ್ತೆ. ಪ್ರತಿಯೊಬ್ಬರಲ್ಲಿ ಎರಡು ಕಿಡ್ನಿ ಇರ್ತವೆ. ಕೆಲವೊಮ್ಮೆ ಬಾಯ್ ಬರ್ತೆ ಒಂದು ಕಿಡ್ನಿಯಿಂದನೂ ಕೆಲವೊಬ್ರು ಹುಟ್ಟಬಹುದು, ಬಟ್ ಒಂದು ಕಿಡ್ನಿಯಿಂದನೂ ಬದುಕಲಿಕ್ಕೆ ಸಾಧ್ಯ ಇದೆ. ಇದು ಕಿಡ್ನಿದು ರಚನೆ. ಮತ್ತು ಕಿಡ್ನಿದ ಕಾರ್ಯವೈಖರಿ, ಕಿಡ್ನಿದ ಪ್ರಮುಖ ಕೆಲಸ ಏನಂತಂದ್ರೆ ಬಾಡಿಯಿಂದ ವೇಸ್ಟನ್ನು ಹೊರಗೆ ಹಾಕೋದು. ವೇಸ್ಟ್ ಅಂದರೆ ನಾವು ನೀರು ಕುಡಿತೇವೆ ಮತ್ತು ಬೇರೆ ಎಲ್ಲ ಆಹಾರ ಎಲ್ಲ ತಿಂತೇವೆ, ಅದರಿಂದ ಉತ್ಪತ್ತಿ ಆಗೋ waste, nitrogenous waste, urea, creatinine, ಆಮೇಲೆ ಟಾಕ್ಸಿನ್ಸ್, ಇವನ್ನೆಲ್ಲ ಹೊರಗೆ ಹಾಕೋದೇ ಕಿಡ್ನಿದ್ ಮೇನ್ ಕೆಲಸ. ಕಿಡ್ನಿದ್ ಬೇರೆ ಬೇರೆ ಕೆಲಸ ಏನಂತಂತಂದರೆ ಫ್ಲೂಯಿಡ್ ಬ್ಯಾಲೆನ್ಸ್ ಮಾಡೋದು. ಅಂದರೆ ನಾವು ಎಷ್ಟು ನೀರು ಕುಡಿತೇವಲ್ಲ, ಸಪೋಸ್ ನಾವು ಈಗ ಬೇಸಿಗೆ ಕಾಲ ಇದೆ, ನಾವು ನೀರು ಎಷ್ಟು ಕಡಿಮೆ ಕುಡಿತೇವೆ ಅಂತಂದರೆ ನಮ್ಮ ಯೂರಿನ್ ಅಂದರೆ ಯೂರಿನ್ ಉತ್ಪತ್ತಿ ಕಡಿಮೆ ಆಗುತ್ತೆ. ಯಾಕಂತಂದರೆ ಬಾಡಿ ಪ್ರಿಸರ್ವ್ ಮಾಡುತ್ತೆ, ಅಂದರೆ ಕಿಡ್ನಿ ಪ್ರಿಸರ್ವ್ ಮಾಡುತ್ತೆ. ನಾವು ಜಾಸ್ತಿ ಜಾಸ್ತಿ ನೀರು ಕುಡಿದ್ರೆ ಅದು ಜಾಸ್ತಿ ಜಾಸ್ತಿ ಡೈಲ್ಯೂಟೆಡ್ ಯೂರಿನ್ ಪಾಸ್ ಮಾಡುತ್ತೆ. So fluid balance second function ಕಿಡ್ನಿದು. ಆಮೇಲೆ ಕ್ಯಾಲ್ಶಿಯಂ, ಫಾಸ್ಫರಸ್ ಅಂದರೆ ಬೋನ್ ಮೆಟಬಾಲಿಸಮ್, ಅಂದರೆ ನಮ್ಮದು ಬೋನನ್ನು ಕರೆಕ್ಟಾಗಿ ಹೆಲ್ದಿಯಾಗಿ ಇಡೋಕ್ಕೆ ಕಿಡ್ನಿ ಹೆಲ್ಪ್ ಮಾಡ್ತವೆ. ಆಮ್ಯಾಗ blood pressure control. Blood pressure control ಇದು ಒಂದು ಇಂಪಾರ್ಟೆಂಟ್ ಕೆಲಸ ಕಿಡ್ನಿದು. ಕಿಡ್ನಿ ಕೆಲಸ ಸರಿ ಮಾಡ್ತಾ ಇಲ್ಲ ಅಂತಂದರೆ ನಿಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿ ಮತ್ತು ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಮುಖ್ಯ ಕೆಲಸ ಕಿಡ್ನಿದು ಅಂತಂದ್ರೆ ರಕ್ತ ಉತ್ಪಾದನೆ ಆಗೋದು. ಕಿಡ್ನಿನಲ್ಲಿ ಎರಿಥ್ರೋಪಾಯ್ಟಿನ್ ಅಂತ ಹಾರ್ಮೋನ್ ಪ್ರೊಡ್ಯೂಸ್ ಆಗುತ್ತೆ. ಆ ಹಾರ್ಮೋನಿಂದ ಹೆಮೋಗ್ಲೋಬಿನ್ ಜಾಸ್ತಿ ಆಗಿ ನಮಗೆ ಕಿಡ್ನಿ ಸಹಾಯ ಮಾಡ್ತವೆ. ಸೊ ಇದೆಲ್ಲ ಕಿಡ್ನಿ ಮಾಡೋದು ಕೆಲಸಗಳು.
ಈಗ ಡಾಕ್ಟರ್, ತಾವು ಮಾತಾಡ್ತಾ ಹೇಳಿದ್ರಿ ನೀರಿನ ಪ್ರಮಾಣ ಅಂತ. ಈ ನೀರು ನಾವು ಸೇವನೆ ಮಾಡೋದು ಕಾಲದಿಂದ ಕಾಲಕ್ಕೆ ಬೇರೆ ಆಗ್ತದೆ. ಬೇಸಿಗೆನಲ್ಲಿ ಮನುಷ್ಯನಿಗೆ ಬಾಯಾರಿಕೆ ಜಾಸ್ತಿ ಆಗ್ತದೆ, ನೀರು ಕುಡಿತೀವಿ. ಮಳೆಗಾಲ ಚಳಿಗಾಲದಲ್ಲಿ ಹವಾಮಾನದಿಂದಾಗಿ ನಾವು ನೀರು ಸೇವಿಸುವ ಪ್ರಮಾಣ ಕಡಿಮೆ ಮಾಡ್ಕೊಂಡಿರ್ತೀವಿ. ಸಾಮಾನ್ಯವಾಗಿ ಒಬ್ಬ ಆರೋಗ್ಯವಂತ ಮನುಷ್ಯ ಎಷ್ಟು ನೀರು ಕುಡಿಬೇಕು?
ಸೀಸನ್ ತಕ್ಕಂಗೆ ಮತ್ತೆ ಚೇಂಜ್ ಆಗುತ್ತೆ. ಅಂದರೆ ನಮ್ಮ ಬೇಸಿಗೆ ಕಾಲ ಇದ್ದಾಗ ಅಟ್ಲೀಸ್ಟ್ ನಾವು 2ರಿಂದ 3 ಲೀಟ್ರ್ ಆದರೂ ನೀರು ಕುಡಿಲೇಬೇಕಾಗುತ್ತೆ ನಮ್ಮ ಬಾಡಿನಲ್ಲಿ ಕರೆಕ್ಟಾಗಿ ಮೇಂಟೈನ್ ಮಾಡೋಕಂದ್ರೆ ಮೆಕ್ಯಾನಿಸಮು. ಆಮೇಲೆ ಚಳಿಗಾಲ ಮಳೆಗಾಲದಲ್ಲಿ ನಮ್ದು ರಿಕ್ವೈರ್ಮೆಂಟ್ ಅಷ್ಟಿರಲ್ಲ. ಸೊ ಅವಾಗೇನಾಗುತ್ತೆ, ನಮ್ಮದು 1.5ರಿಂದ 2 ಲೀಟ್ರ್ ತನಕ ನಾವು ನೀರು ಕುಡಿಬೋದು.
ಈಗ ಯಾರೇ ವ್ಯಕ್ತಿ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ರು ಅಂದ್ರೆ ಅವರು ನೀರನ್ನು ಜಾಸ್ತಿ ಸೇವಿಸಬಾರದು ಅಂತ ಹೇಳ್ತೀರಾ ಅಥವಾ ಅವರು ಇಷ್ಟೇನೆ ಸೇವಿಸ್ಬೇಕಂತೀರ?
ಕಿಡ್ನಿ ಸಮಸ್ಯೆ ಇರುವವರು ಅಂದರೆ ಮೈಯಲ್ಲಿ ಎಷ್ಟು ನೀರಿದೆ ಅಂತ ನೋಡಿಕೊಂಡು ನಿಮ್ಮ ಕಿಡ್ನಿ ವೈದ್ಯರು ಅದ್ರ ತಕ್ಕಂಗೆ ನಿಮಗೆ ಎಷ್ಟು ನೀರು ಕುಡಿಬೇಕಂತ ಹೇಳ್ತಾರೆ. ಎಲ್ಲರಿಗೂ 2 ಲೀಟ್ರು, ಎಲ್ಲರಿಗೂ 3 ಲೀಟ್ರ್ ಅಂತಿರಲ್ಲ, ಅದು ಪ್ರತಿಯೊಬ್ಬ ರೋಗಿಗೆ ಬೇರೆ ಬೇರೆ ಆಗಿ ಅನುಗುಣ ಆಗುತ್ತೆ.
ಈಗ ಡಾಕ್ಟರ್ ಕಮತೆ ಅವರ, ಮನುಷ್ಯನ ಮೂತ್ರಪಿಂಡಗಳಿಗೆ ಯಾವೆಲ್ಲ ರೋಗಗಳು ಬರಬಹುದು, ತೊಂದರೆ ಕಾಣಿಸಬಹುದು ಅಂತೀರಿ?
ಮೂತ್ರಪಿಂಡ ರೋಗಗಳಂದರೆ ಬಹಳಷ್ಟಿದಾವೆ. ಅದರಲ್ಲಿ ಎರಡು ಮೇನ್ ಹೆಡ್ಡಿಂಗ್ ಅಂತಂದರೆ, ಒಂದು ಅಕ್ಯೂಟ್ ಕಿಡ್ನಿ ಇಂಜುರಿ ಅಂದರೆ ತಾತ್ಪೂರ್ತಿಕ ಕಿಡ್ನಿ ಇಂಜುರಿ, ಇನ್ನೊಂದು ದೀರ್ಘಕಾಲೀನ ಇಂಜುರಿ. ದೀರ್ಘಕಾಲೀನ ಅಂದರೆ ಕ್ರಾನಿಕ್ ಕಿಡ್ನಿ ಡಿಸೀಸ್, ಅದು permanent disease. Acute kidney injury ನಾವು ಇದು ಏನಂತಂದರೆ ಟೆಂಪರರಿ ಕಿಡ್ನಿ ಫೇಲ್ಯೂರ್, ಅಂದರೆ ಇದು ಮತ್ತೆ ಸ್ವಲ್ಪ ದಿನ ಆಗಿ ಮತ್ತೆ ಕಿಡ್ನಿ ರಿಕವರಿ ಆಗಿರುತ್ತೆ. ರಿಕವರಿ ಆದಮೇಲೆ ಮತ್ತೆ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು. ಇದ್ರ ಮೇನ್ ಕಾರಣ ಅಂತಂತಂದರೆ ಇನ್ಫೆಕ್ಷನ್. ಈಗ ಇದರಿಂದ ಮೇನ್ ಆಗೋದು, ತಾತ್ಪೂರ್ತಿಕ ಆಗೋದು ಕಾರಣ ಅಂತಂದರೆ ಇನ್ಫೆಕ್ಷನ್. ಯಾವುದೇ ಬಾಡಿನಲ್ಲಿ ನಂಜಾಗಿದ್ದು ಆ ನಂಜು ಇಡೀ ಬಾಡಿಗೆ ಸ್ಪ್ರೆಡ್ ಆಯ್ತಂತಂದರೆ ಅದರಿಂದ ನಾವು ಕಿಡ್ನಿ ಎಫೆಕ್ಟ್ ಆಗುತ್ತೆ. ಇದು ಟೆಂಪ್ರರಿ ಕಿಡ್ನಿ ಫೇಲ್ಯೂರ್. ಮತ್ತು ಬೇರೆ ಬೇರೆ ಕಾಸಸ್ ಅಂತಂದರೆ, ಬೇರೆ ಬೇರೆ ಕಾರಣ ಅಂತಂದರೆ, ಈಗ ಸ್ನೇಕ್ ಬೈಟ್, ಈಗ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ ರೈತರಿಗೆ ಹಾವು ಕಡಿಯುತ್ತೆ, ಹಾವು ಕಡೆಯಿಂದ ಆಗುವುದು ಇದು ಟೆಂಪ್ರರಿ ಕಿಡ್ನಿ ಫೇಲ್ಯೂರ್. ಮತ್ತು ಬೇರೆ ಬೇರೆ ಕಾರಣ ಅಂದರೆ ಕೆಲವೊಮ್ಮೆ ಸ್ಟೋನ್ ಇರ್ತಾವೆ, ಕಿಡ್ನಿ ಸ್ಟೋನ್, ಕಿಡ್ನಿಲಿ ಕಲ್ಲಾಗೋದು, ಅದರಿಂದ ಇದನ್ನು ಟೆಂಪ್ರರಿ ಕಿಡ್ನಿ ಫೇಲ್ಯೂರ್ ಆಗೋ ಲಕ್ಷಣಗಳು. ಇದು temporary kidney failure. Permanent kidney failure ಅಂತಂದ್ರೆ ಅದು ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ. ಅದಕ್ಕೆ ಮೇನ್ ಕಾರಣ ಅಂತಂದ್ರೆ ಮಧುಮೇಹ, ಡಯಾಬಿಟಿಸ್, ಅದು ಪ್ರಮುಖ ಫಸ್ಟ್ ಕಾರಣ. ಆಮೇಲೆ ತದನಂತರ ಕಾರಣ ಅಂತಂದ್ರೆ ಹೈಪರ್ ಟೆನ್ಷನ್, ಅಂದರೆ ಅಧಿಕ ರಕ್ತದೊತ್ತಡ. ಆಮೇಲೆ ಬೇರೆ ಬೇರೆ ವ್ಯಾಸ್ಕ್ಯುಲೈಟಿಸ್ ಅಂದರೆ SLE ಅಂತ ಹೇಳ್ಬೋದು, ವ್ಯಾಸ್ಕ್ಯುಲೈಟಿಸ್ ಅಂತ ಹೇಳ್ಬೋದು. ಆಮೇಲೆ ಕೆಲವೊಬ್ರು ಬಹಳ ವರ್ಷದಿಂದ ಪೇನ್ ಕಿಲ್ಲರ್ಸ್ ತಗೋತಾರೆ, ನೋವಿನ ಮಾತ್ರೆ ತಗೊಳ್ಳೋದು, ಇವೆಲ್ಲ ಕ್ರಾನಿಕ್ ಕಿಡ್ನಿ ಡಿಸೀಸ್ದ ಕಾರಣಗಳು.
ಈಗ ನೋವಿನ ಮಾತ್ರೆಗಳನ್ನ ಬಹಳ ದಿನ ತಗೊಳ್ಬಾರ್ದು ಅಂತ ಅನ್ನೋದಾದ್ರೆ, ಈಗ ಸಾಮಾನ್ಯವಾಗಿ ಈ ನೋವುಗಳು ಅಂದಾಗ ಎಲುಬು ಕೀಲುಗಳ ನೋವುಗಳಾಗಬಹುದು ಅಥವಾ ಬೇರೆ ಯಾವುದೇ ಒಂದು ಹೆಲ್ತ್ ಇಶ್ಯೂಸ್ ಇದ್ದಾಗ ಈಗ ವೈದ್ಯರು ಅದನ್ನ ಬರದೇ ಕೊಡಬಾರ್ದಲ್ಲ, ಮತ್ತೆ ನೋವು ನಿವಾರಕಗಳನ್ನ ತಗೊಳ್ಬೇಕು ಯಾಕಂತ ಹೇಳ್ತೀರಿ?
ಇದು ಒಂದು ಕ್ಲಿಷ್ಟಕರ ಪ್ರಶ್ನೆ. ಇದು ಹೆಂಗಂತಂದ್ರೆ, ಈಗ ಪ್ರಿಸ್ಕ್ರಿಪ್ಷನ್ ಅಂದ್ರೆ ನಾವು ಡಾಕ್ಟರ್ ಚೀಟಿ ಇರ್ಲಾರ್ದೆ ಓವರ್ the counter medicines ಅಂತೇವೆ. ಅಂದ್ರೆ ಹೋಗಿ ಮೆಡಿಕಲ್ ಶಾಪ್ಗೆ ಹೋಗಿ ನಂಗೆ ಅಲ್ಲಿ ನೋವು ಆಗ್ತಾ ಇದೆ, ಇಲ್ಲಿ ನೋವು ಆಗ್ತಾ ಇದೆ ಅಂದಾಗ ಅವನು ಬ್ರೂಫೆನ್ನು, ಓವೆರಾನು ಅಂತ ಟ್ಯಾಬ್ಲೆಟ್ ಕೊಟ್ಬಿಡ್ತಾರೆ. ಆ್ಯಕ್ಚುಲಿ ಅವರು ವಿದೌಟ್ ಪ್ರಿಸ್ಕ್ರಿಪ್ಷನ್ ಕೊಡಬಾರ್ದು ಒಂದು. ಆಮೇಲೆ ವಿತ್ ಪ್ರಿಸ್ಕ್ರಿಪ್ಷನ್ ಕೊಟ್ಟರು ಡಾಕ್ಟರ್ 10 ದಿನ ಅಥವಾ 15 ದಿನ, 20 ದಿನ ತೊಗೊಳಕ್ ಹೇಳ್ತಾರೆ. ಅದೇ ಚೀಟಿನ ತಗೊಂಡು ಪದೇ ಪದೇ ಹೋಗಿ ತೋರಿಸೋದ್ರಿಂದ ನಿಮಗೆ ಮತ್ತೆ ಅದು ಅದ್ರ ಸೈಡ್ ಎಫೆಕ್ಟ್ ಜಾಸ್ತಿ ಆಗಿ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಥರ ಫಾಲೋ ಮಾಡೋ
ವೈದ್ಯರ ಚೀಟಿ ಇಲ್ಲದೆ, ವೈದ್ಯರ ಗಮನಕ್ಕೆ ಬರದೆ ಯಾವುದೇ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಅನ್ನ ಸೇವಿಸಬಾರದು ಅನ್ನೋದು ಮುಖ್ಯ.
ಹೌದು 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 ಮೇಡಮ್.
ಈಗ ಡಾಕ್ಟ್ರೇ, ತಾವು ಹೇಳಿದ್ರಿ ತಾತ್ಕಾಲಿಕ ಮತ್ತು ಶಾಶ್ವತ ಕಿಡ್ನಿ ಫೇಲ್ಯೂರ್ ಅಂತ, ಇದರ ಲಕ್ಷಣಗಳು ಏನ್ ಕಂಡು ಬರ್ತಾವ ಮನುಷ್ಯನಿಗೆ?
ತಾತ್ಪೂರ್ತಿಕ ಕಿಡ್ನಿ ಫೇಲ್ಯೂರ್ ಅಂದ್ರೆ ಅಕ್ಯೂಟ್ ಕಿಡ್ನಿ ಇಂಜುರಿ ನಾವು ಮೇನ್ಲಿ ಕಂಡು ಬರೋದು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದ ಪೇಷಂಟ್ನಲ್ಲಿ. ಅವಾಗ ಏನಾಗುತ್ತೆ, ಸಡನ್ಲಿ ಯೂರಿನ್ ಔಟ್ಪುಟ್ ಅಂದರೆ ಒಂದು ದಿನಕ್ಕೆ 1.5-2 ಲೀಟರ್ ಯೂರಿನ್ ಹೋಗ್ತಾ ಇತ್ತು, ಪದೇ ಪದೇ ಸ್ಲೋಲಿ ಕಡಿಮೆ ಹಾಕೊಂಡು ಬರುತ್ತೆ, ಕಾಲು ಬಾವು ಬರುತ್ತೆ, ಉಸಿರಾಟಕ್ಕೆ ಸಮಸ್ಯೆ ಆಗುತ್ತೆ, ಆಮೇಲೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಆಮೇಲೆ ಉಸಿರಾಟಕ್ಕೆ ತೊಂದರೆ ಆಗಿ ವೆಂಟಿಲೇಟರ್ ಮೇಲೆ ಹೋಗ್ಬೋದು. ಸೊ ಇವೆಲ್ಲ acute kidney injury, temporary kidney ಫೇಲ್ಯೂರ್ನ ಲಕ್ಷಣಗಳು. ದೀರ್ಘಕಾಲೀನ ಕಿಡ್ನಿ ಡಿಸೀಸ್ ಅಂದ್ರೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಏನು ಹೇಳ್ತೇವೆ, ಅದರ ಲಕ್ಷಣಗಳು ಬಹಳ ಇರ್ತವೆ. ಸುಸ್ತಾಗ್ಬೋದು, ವಾಂತಿ ಬರೋದು, ಹೊಟ್ಟೆ ಹಸಿದೇ ಇರೋದು, ಕಾಲು ಊತ ಬರೋದು, ಯೂರಿನಲ್ಲಿ ನೊರೆ ನೊರೆ ಹೋಗೋದು, ಯೂರಿನ್ ಪ್ರಮಾಣ ಕಡಿಮೆ ಆಗೋದು, ಆಮೇಲೆ ಮೂತ್ರದಲ್ಲಿ ರಕ್ತ ಹೋಗೋದು, ತಲೆ ನೋಯೋದು, ಕಣ್ಣು ಮಂಜು ಮಂಜು ಕಾಣೋದು. ಸೊ ಇವೆಲ್ಲ ಒಂಥರ ವೇರಿಡ್ ಸಿಂಪ್ಟಮ್ಸ್. ಅಂದ್ರೆ ಕಿಡ್ನಿ ಡಿಸೀಸ್ನಲ್ಲಿ ಸ್ಪೆಸಿಫಿಕ್ ಸಿಂಪ್ಟಮ್ಸ್ ಇರಂಗಿಲ್ಲ. ಇವು ಬೇರೆ ಯಾವುದು ಹಾರ್ಟ್ನಲ್ಲಿ ಹೆಂಗೆ ಎದೆ ನೋವು ಅಥವಾ ಉಸಿರಾಟ ಸಮಸ್ಯೆ ಇರುತ್ತೋ, ಕಿಡ್ನಿ ಡಿಸೀಸ್ನಲ್ಲಿ ಆ ಥರ ಸ್ಪೆಸಿಫಿಕ್ ಸಿಂಪ್ಟಮ್ಸ್ ಯಾವುದೇ ಇರಲ್ಲ.
ಅಂದ್ರೆ ಒಟ್ಟು ನಮ್ಮ ದೈನಂದಿನ ಜೀವನದಲ್ಲಿ ಏನಾದ್ರೂ ಅಬ್ನಾರ್ಮಾಲಿಟೀಸ್, ಬೇರೆ ಬೇರೆ ಈ ನೀವು ಹೇಳ್ದಂಗೆ ವಿಶೇಷವಾದಂತ ಈ ಲಕ್ಷಣಗಳು ಕಂಡು ಬಂದ್ರೆ ವೈದ್ಯರನ್ನು ಕಾಣಬೇಕು ಅಂತ.
ಹೌದು ಹೌದು.
ಈಗ ಡಾಕ್ಟ್ರೆ, ಈ ಮೂತ್ರಪಿಂಡಗಳಿಗೆ ತೊಂದರೆ ಆದಾಗ ಏನು ತಪಾಸಣೆ ಮೂಲಕ ಏನ್ ತೊಂದರೆ ಆಗಿದೆ ಅಂತ ಕಂಡು ಹಿಡಿತೀರಿ?
ಮೂತ್ರಪಿಂಡ ಇದು ತಪಾಸಾದಾಗ ಫಸ್ಟ್ ಕಂಡು ಹಿಡಿಯೋದಂತಂದ್ರೆ ಭಾಳ ಒಂದು 200 ರೂಪಾಯಿ, 200 ರೂಪಾಯಲ್ಲೇ ನಿಮ್ಗೆ ಗೊತ್ತಾಗ್ಬೋದು ಕಿಡ್ನಿ ನಿಮಗೆ ವರ್ಕ್ ಆಗ್ತಾ ಇದೆಯೋ ಇಲ್ಲೋ ಅಂತ. ಬಹಳ ಸಿಂಪಲ್ ಟೆಸ್ಟ್ ಅಂತಂದ್ರೆ ಯೂರಿನ್ ಟೆಸ್ಟ್. ಯೂರಿನ್ನಲ್ಲಿ ಯೂರಿನ್ ರುಟೀನ್ ಅಂತ ಮಾಡ್ತಾರೆ. ಆ ಯೂರಿನ್ ರುಟೀನಲ್ಲಿ ಯೂರಿನ್ ಪ್ರೋಟೀನ್ ಎಷ್ಟು ಲೀಕ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಅದು ಒಂದು 50ರಿಂದ 100 ರೂಪಾಯಿ ಒಳಗೆ ನಿಮಗೆ ಈ ಟೆಸ್ಟು ಸಿಂಪಲ್ ಆಗಿ ಸಿಗುತ್ತೆ. ಸೊ ಆಮೇಲೆ ನೆಕ್ಸ್ಟ್ ಟೆಸ್ಟ್ ಅಂದರೆ ಸೀರಮ್ ಕ್ರಿಯಾಟಿನಿನ್. ಬ್ಲಡ್ನಲ್ಲಿ ಕ್ರಿಯಾಟಿನಿನ್ ಲೆವೆಲ್ಸ್ ಇರುತ್ತೆ. ಅದು ಎಷ್ಟು ನಾರ್ಮಲಿ 0.7 to 1.1 ಇರುತ್ತೆ ನಾರ್ಮಲಿ. ಸೊ ಇನ್ ಕೇಸ್ ಇದು ಜಾಸ್ತಿ ಆಗ್ತಾ ಹೋಗುತ್ತಂದ್ರೆ ನಿಮಗೆ ಕಿಡ್ನಿ ಫೇಲ್ಯೂರ್ ಇದೆ, ಕಿಡ್ನಿ ಅಬ್ನಾರ್ಮಲಿಟಿ ಆಗಿದೆ ಅಂತ ಗೊತ್ತಾಗುತ್ತೆ. ಇದು ಸಿಂಪಲ್ ಟೆಸ್ಟ್. ಸಪೋಸ್ ಇದರಲ್ಲಿ ಏನಾದರೂ ಪ್ರಾಬ್ಲಮ್ ನಿಮ್ಗೆ ಕಂಡು ಬಂತಂದ್ರೆ ನೆಕ್ಸ್ಟ್ ಟೆಸ್ಟ್ ಅಂದರೆ ಹೊಟ್ಟೆ ಸ್ಕ್ಯಾನ್, ಅಂದರೆ ಅಲ್ಟ್ರಾಸೌಂಡ್ ಅಬ್ಡಾಮೆನ್ ಮಾಡ್ತಾರೆ. ಆಮೇಲೆ ಯೂರಿನ್ ಪ್ರೋಟೀನ್ ಲೀಕ್ ಆಗ್ತಿದ್ರೆ ಎಷ್ಟು ಕ್ವಾಂಟಿಫೈ ಅಂದರೆ ಪ್ರತಿದಿನಕ್ಕೆ ಎಷ್ಟು ಆಗ್ತಾ ಇದೆ, 24 ಅವರ್ಸ್ಗೆ ಎಷ್ಟು ಆಗ್ತಾದೆ ಅದನ್ನು ಟೆಸ್ಟ್ ಮಾಡ್ತಾರೆ. ಕಿಡ್ನಿ ಸ್ಟೋನ್ ಇತ್ತಂದ್ರೆ CT scan ಬೇಕಾಗ್ಬೋದು, MRI ಬೇಕಾಗ್ಬೋದು. ಕಿಡ್ನಿ ಕೆಲವೊಮ್ಮೆ ಫೇಲ್ಯೂರ್ ಇರ್ತವೆ, ಬಟ್ ಅವ್ರಿಗೆ BP sugar ಏನಿರಂಗಿಲ್ಲ ಅಥವಾ ಬೇರೆ ಅನ್ಯೂಶುವಲ್ಸ್ ಕಾಂಪ್ಲಿಕೇಶನ್ಸ್, ಅನ್ಯೂಶುವಲ್ ಕಾಸಸ್ ಇದ್ದಾಗ ಕಿಡ್ನಿ ಡಿಸೀಸ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅವ್ರಿಗೆ ಕಿಡ್ನಿ ಬಯಾಪ್ಸಿ ಅಂತಂದ್ರೆ ಕಿಡ್ನಿ ಸೂಜಿ ಪರೀಕ್ಷೆ ಮಾಡ್ತಾರೆ. ಸೊ ಇವೆಲ್ಲ ಕಿಡ್ನಿ ಡಿಸೀಸ್ ಕಂಡುಹಿಡಿಲಿಕ್ಕೆ ಬೇಕಾಗಿರೋ ಇನ್ವೆಸ್ಟಿಗೇಷನ್ಸ್ ಅಂತ ಹೇಳ್ಬೋದು.
ಅಂದ್ರೆ ಫಸ್ಟ್ ಪರೀಕ್ಷೆ ಮೂತ್ರ ಪರೀಕ್ಷೆ. ಮೂತ್ರ ಪರೀಕ್ಷೆಯಿಂದ ಏನು ಪ್ರಾಬ್ಲಮ್ ಇತ್ತು ಅಂದ್ರೆ ಮುಂದಿನ ಪರೀಕ್ಷೆಗಳು ಬೇಕಾಗ್ತದೆ.
ಮೂತ್ರ ಪರೀಕ್ಷೆ. ಹೌದು ಹೌದು.
ಈಗ ಒಬ್ಬ ವ್ಯಕ್ತಿ ನಿಯಮಿತವಾಗಿ ಈ ಮೂತ್ರ ಪರೀಕ್ಷೆ ಮಾಡಿಸ್ತಾನೆ ಇರಬೇಕು ಅಂತ ಹೇಳ್ತೀರಾ ಹೇಗೆ?
BP sugar ಇರೋರು, ಆಮೇಲೆ 40 ವರ್ಷ ಮೇಲ್ಪಟ್ಟವರು, ಬೇರೆ ಏನಾದರೂ ಹಾರ್ಟ್ ಅಥವಾ ಲಿವರ್ ಪ್ರಾಬ್ಲಮ್ ಇದ್ದು ಇರೋರು ಇತ್ತಂದರೆ ವರ್ಷಕ್ಕೂ ಒಮ್ಮೆ ಆದರೂ ನೀವು ಯೂರಿನ್ ಪರೀಕ್ಷೆ ಮಾಡಲೇಬೇಕು. ನಿಮ್ಮ ಕಿಡ್ನಿ ನಾರ್ಮಲ್ ಇರಲಿ ಬಿಡಲಿ, ಇನ್ ಕೇಸ್ ನಾರ್ಮಲ್ ಇತ್ತಂದರೆ ವರ್ಷಕ್ಕೊಮ್ಮೆ ಮಾಡಬೇಕು. ಮತ್ತು ನಿಮ್ದು ಏನಾದರೂ ಕಿಡ್ನಿ ಪ್ರಾಬ್ಲಮ್ ಪದೇ ಪದೇ ಇತ್ತಂದರೆ 6 ತಿಂಗಳಿಗೆ ಒಮ್ಮಾದರೂ ಮೂತ್ರ ಪರೀಕ್ಷೆ ಮಾಡಬೇಕಾಗುತ್ತೆ.
ಅದರಲ್ಲೂ ವಿಶೇಷವಾಗಿ ಮಧುಮೇಹ ಇದ್ದವರು.
ಮಧುಮೇಹ ಇರೋರು. ನಾವು ಈಗ ಮೂತ್ರನ ಏನಂತ ಹೇಳ್ತೇವೆ ಅಂದ್ರೆ ಲಿಕ್ವಿಡ್ ಗೋಲ್ಡ್ ಅಂತ ಹೇಳ್ತೇವೆ ನಾವು ನೆಫ್ರಾಲಜಿ ಅಂದರೆ ಕಿಡ್ನಿ ನಮ್ಮ ಸ್ಪೆಷಾಲಿಟಿನಲ್ಲಿ ಲಿಕ್ವಿಡ್ ಗೋಲ್ಡ್, ಇದೊಂಥರ ನಮ್ಮ ಗೋಲ್ಡ್ ಇದ್ದಂಗೆ. ಇದರಿಂದ ನಾವು ಎಲ್ಲನೂ ಡಿಸೀಸ್ನ ಇನ್ವೆಸ್ಟಿಗೇಷನ್ಸ್ ಇದು ಮಾಡಿ ಕಾಸ್ ಏನಾಗಿದೆ ಅಂತ ನಾವು ಕಂಡುಹಿಡ್ಕೋಬೋದು.
ಅಂದ್ರೆ ಇದ್ರ ಮೂಲಕನೇ ನಮಗೆ ಏನು ರೋಗ ಬಂದಿವೆ ಅನ್ನೋದು ಗೊತ್ತಾಗ್ತದೆ ಅಂತೇಳಿ ಮೂಲ ಪರೀಕ್ಷೆಗೆ ಇದನ್ನೇ ಬಳಸ್ತೀವಿ ಅಂತ.
ಗೊತ್ತಾಗುತ್ತೆ, ಗೊತ್ತಾಗುತ್ತೆ. ಹೌದು, ಮೂಲ ಪರೀಕ್ಷೆ.
ಈಗ ಡಾಕ್ಟ್ರೆ, ಈ ತಪಾಸಣೆಗಳು ಆದ್ಮೇಲೆ ಚಿಕಿತ್ಸಾ ವಿಧಾನಗಳು ಏನಿವೆ?
ಚಿಕಿತ್ಸೆ ವಿಧಾನ ಅಂತಂದರೆ ಇದರಲ್ಲಿ ಫಸ್ಟು ಬರೋದು ಏನಕ್ಕಾಗಿದೆ ಅಂತ ಫಸ್ಟ್ ಕಾಸ್ ಕಂಡು ಹಿಡ್ಕೋಬೇಕು. ಕಾಸ್ನ ಅಂದರೆ ಸಪೋಸ್ ನಿಮಗೆ ಶುಗರಿಂದ ಆಗಿತ್ತಂದರೆ ಶುಗರು ಅಂದರೆ ಮಧುಮೇಹನ್ನು ಕಂಟ್ರೋಲ್ ಮಾಡ್ಕೋಬೇಕು. ಆಮೇಲೆ ಅದ್ರ ಜೊತೆ ಬ್ಲಡ್ ಪ್ರೆಷರ್ ಸೆಕೆಂಡ್ ಕಾಮನೆಸ್ಟ್ ಅಂದರೆ ಅಧಿಕ ರಕ್ತದೊತ್ತಡ, ಅದನ್ನು ನಿಯಮಿತವಾಗಿ ಬ್ಲಡ್ ಪ್ರೆಷರ್ ಟಾರ್ಗೆಟ್ ಅಂತ ಹೇಳ್ತಾರೆ. 130ರಿಂದ 70 ಅಷ್ಟರೊಳಗೆ 130 ಸಿಸ್ಟೋಲಿಕ್ ಅಂದರೆ ಮೇಲಿನ ಬ್ಲಡ್ ಪ್ರೆಷರ್, ಕೆಳಗಡೆ ಡಯಾಸ್ಟೋಲಿಕ್ ಬ್ಲಡ್ ಪ್ರೆಷರ್ 60ರಿಂದ 70 ಈ ಟಾರ್ಗೆಟ್ನಲ್ಲಿ ಇಟ್ಕೋಬೇಕು. ಇದು ಆಯ್ತು ಶುಗರ್, BP. Next ಅಂತಂದರೆ ನಾ ಹೇಳ್ದಾಗೆ ಈಗ ಸಪೋಸ್ ನೀವು ಪೇನ್ ಕಿಲ್ಲರ್ ತೊಗೋತಾ ಇದ್ರಿ, ಓವರ್ the counter medicines ತೊಗೋತಾ ಇದ್ರಿ ಅಂದ್ರೆ ಅದನ್ನು ಫಸ್ಟ್ ನಿಲ್ಲಿಸಬೇಕು. ಆಮೇಲೆ ಅಲ್ಟರ್ನೇಟಿವ್ ಮೆಡಿಸಿನ್ಸ್ ಇರ್ತವೆ, ಬೇರೆ ಕಿಡ್ನಿ ಸೇಫ್ ಮೆಡಿಸಿನ್ಸ್, ಸೊ ಅವನ್ನ ನಾವು ಕೊಡಬೇಕಾಗಿ ಬರ್ಬೋದು. ಕೆಲವೊಮ್ಮೆ ಕಿಡ್ನಿ ಸ್ಟೋನಿಂದ ಆಗ್ತಿತ್ತಂದರೆ ಕಿಡ್ನಿ ಸ್ಟೋನ್ ಟ್ರೀಟ್ಮೆಂಟ್ ನಾವು ತೊಗೊಂಡು ಇದು ಮಾಡಬೇಕಾಗತ್ತೆ. ಆಮೇಲೆ ಲೈಫ್ ಸ್ಟೈಲ್ ಇಂಪಾರ್ಟೆಂಟ್. ಆಮ್ಯಾಗ ಎಡಿಕ್ವೇಟ್ ಕರೆಕ್ಟಾಗಿ ನೀರು ಕುಡಿಬೇಕು, ರೆಗ್ಯುಲರಾಗಿ ವಾಕಿಂಗ್ ಅಥವಾ ಯಾವುದಾದ್ರೂ ಒಂದು ಎಕ್ಸಸೈಸು, ಸ್ವಿಮ್ಮಿಂಗು, ಸೈಕ್ಲಿಂಗ್ ಅಂಥವು ಯಾವ್ದಾದ್ರು ರೂಢಿ ಮಾಡ್ಕೋಬೇಕು. ಆಮ್ಯಾಗ ನೀವು ಸಪೋಸ್ ಸ್ಮೋಕ್ ಮಾಡ್ತಿದ್ರೆ ಅಥವಾ ಟೊಬ್ಯಾಕೊ ತಿಂತಿದ್ರೆ ಅದನ್ನು ಇಮಿಡಿಯೇಟ್ಲಿ ನಿಲ್ಲಿಸಬೇಕು. ಆಮೇಲೆ ಆಲ್ಕೋಹಾಲ್ ತೊಗೋತಿದ್ರೆ ಅದನ್ನು ಇಮಿಡಿಯೇಟ್ಲಿ ಕಟ್ ಡೌನ್ ಮಾಡಬೇಕು. ಸೊ ಇವೆಲ್ಲ ಪ್ರಿವೆನ್ಷನ್ ಅಂತ ಹೇಳ್ಬೋದು ಮೇಡಮ್.
ಈಗ ಡಾಕ್ಟರ್, ಇತ್ತೀಚಿನ ದಿನದಲ್ಲಿ ಅಕಸ್ಮಾತಾಗಿ ಈ ಮೂತ್ರಪಿಂಡಗಳು ಫೇಲ್ ಆದಾಗ, ಇನ್ನು ಒಂದು ಮೂತ್ರಪಿಂಡದ ಮೇಲೇನೂ ಜೀವನ ನಡೆಯುವುದಿಲ್ಲ ಅಂತಂದಾಗ ಕಿಡ್ನಿ ಕಸಿ ಮಾಡಿಸ್ಬೇಕು ಅಂತ ವೈದ್ಯರು ಶಿಫಾರಸು ಮಾಡ್ತಾರೆ. ಏನಿದು ಕಿಡ್ನಿ ಕಸಿ ಅಂದ್ರೆ?
ಕಿಡ್ನಿ ಕಸಿನ ಬಗ್ಗೆ ಹೇಳ್ತೇನೆ ನಾನು. ಕಿಡ್ನಿ ಕಸಿಗಿಂತ ಮೊದಲು ಕಂಪ್ಲೀಟಾಗಿ ಕಿಡ್ನಿ ಫೇಲ್ಯೂರ್ ಆದಾಗ ಮೂರು ವಿಧಾನ ಇರ್ತವೆ ಡಯಾಲಿಸಿಸ್ ಅಂತಾರೆ. ಒಂದು ಹಿಮೋಡಯಾಲಿಸಿಸ್ ಅಂದರೆ ರಕ್ತ ಪೂರ್ತಿ ಶುದ್ಧಿಯಾಗಿ ಮಷೀನಲ್ಲಿ ಶುದ್ಧಿಯಾಗಿ ವಾಪಸ್ ಬರುತ್ತೆ, ಇದು ಹಿಮೋಡಯಾಲಿಸಿಸ್. ಇನ್ನೊಂದು ಪೆರಿಟೋನಿಯಲ್ ಡಯಾಲಿಸಿಸ್. ಪೆರಿಟೋನಿಯಲ್ ಅಂತಂದರೆ ಹೊಟ್ಟೆಯಲ್ಲಿ ಒಂದು ನಳಿ ಹಾಕಿ ಒಂದು 2 ಲೀಟರ್ ಫ್ಲೂಯಿಡ್ ಇರುತ್ತೆ, ಇಲ್ಲ 2 ಲೀಟರ್ ದ್ರವ ಇರುತ್ತೆ, ಅದು ಒಳಗಡೆ ಹೋಗಿ ಕ್ಲೀನಾಗಿ ಹೊರಗಡೆ ಬರುತ್ತೆ, ಇದು ಪೆರಿಟೋನಿಯಲ್ ಡಯಾಲಿಸಿಸ್. ಮೂರನೇದು ಬೆಸ್ಟ್ ಟ್ರೀಟ್ಮೆಂಟ್ ಅಂದರೆ ಗೋಲ್ಡ್ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಅಂದರೆ ಕಿಡ್ನಿ ಕಸಿ. ಕಿಡ್ನಿ ಕಸಿನಲ್ಲಿ ಮತ್ತೆ ಎರಡು ವಿಧ. ಒಂದು ಅಂದರೆ ಡಿಸೀಸ್ಡ್ ಡೋನರ್ ಅಂತ ಹೇಳ್ತಾರೆ. ಡಿಸೀಸ್ ಡೋನರ್ ಅಂದರೆ ಆಕ್ಸಿಡೆಂಟ್ ಆಗಿರ್ತಾರೆ, ಬ್ರೈನ್ ಡೆತ್ ಅಂತ ಹೇಳ್ತಾರೆ. ಅಂಥ ಪೇಷಂಟಿಂದ ಕಿಡ್ನಿ ತೊಗೊಂಡು ಮಾಡೋದು ಇದು ಕ್ಯಾಡವರ್ ಟ್ರಾನ್ಸ್ಪ್ಲಾಂಟ್, ರಿನಲ್ ಟ್ರಾನ್ಸ್ಪ್ಲಾಂಟ್. ಆಮೇಲೆ ಮತ್ತೊಂದು ಅಂದರೆ ಲೈವ್ ಟ್ರಾನ್ಸ್ಪ್ಲಾಂಟ್. ಲೈವ್ ಅಂತಂದರೆ ನಿಮ್ಮ ರಿಲೇಟಿವ್ ಇರ್ತಾರೆ, ಬ್ಲಡ್ ಗ್ರೂಪ್ ಮ್ಯಾಚ್ ಆಗ್ತಿರುತ್ತೆ, ನಿಮ್ಮ ತಾಯಿ ಇರ್ತಾರೆ ಅಥವಾ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಅಣ್ಣ ತಮ್ಮ ಯಾರು ರಿಲೇಷನ್ ಇರಬೇಕು. ಆ ರಿಲೇಷನ್ ಟ್ರಾನ್ಸ್ಪ್ಲಾಂಟ್ ಮಾಡೋದು ಇದು ಲೈವ್ ರಿಲೇಟೆಡ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ಬೋದು. ಈ ಟ್ರಾನ್ಸ್ಪ್ಲಾಂಟ್ ಎರಡೂ ಆಗಲಿ, ಕೆಡವರ್ ಆಗಲಿ ಲೈವ್ ರೆಗ್ಯುಲರ್ ಆಗಿ ನಿಮ್ಮ ಡಾಕ್ಟರ್ನ ಭೇಟಿ ಆಗಬೇಕು. ಆಮೇಲೆ ಟ್ರಾನ್ಸ್ಪ್ಲಾಂಟ್ ಮೆಡಿಸಿನ್ಸ್ ಅಂತ ಇರ್ತವೆ, ಆ ಟ್ರಾನ್ಸ್ಪ್ಲಾಂಟ್ ಮೆಡಿಸಿನ್ಸ್ ಹೋಗ್ಬೇಕು, ನಿಯಮಿತವಾಗಿ ಬ್ಲಡ್ ಪರೀಕ್ಷೆ ಮಾಡಬೇಕು. ಆಮೇಲೆ ಕೆಲವೊಂದು ದಿನ ಮಾಸ್ಕ್ ಹಾಕ್ಕೊಂಡು ಓಡಾಡಬೇಕಾಗುತ್ತೆ. ಆಮೇಲೆ ಆಮೇಲೆ ನೀವು ರೆಗ್ಯುಲರ್ ಆಗಿ ಮೇಂಟೈನ್ ಮಾಡ್ಕೊತ ಹೋದರೆ ಆರಾಮಾಗಿ ಇರ್ಬೋದು.
ಈಗ ಒಬ್ಬ ವ್ಯಕ್ತಿ ಕಿಡ್ನಿ ಕಸಿ ಮಾಡಿಸ್ಕೊಂಡ ಅಂದ್ರೆ ಮುಂದಿನ ಜೀವನ ಅವನು ನಾರ್ಮಲ್ ಆಗಿ ಕಳಿಬಹುದಂತೀರಾ?
ಹೌದು ಮೇಡಮ್, ಖಂಡಿತ. ಅದು ಈಗ 100 ಮಂದಿನಲ್ಲಿ ಸಪೋಸ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಅಟ್ಲೀಸ್ಟ್ 90 ಮಂದಿ ಅದರ ಒಂದು 10 ವರ್ಷವಾಗಿ ಏನು ಪ್ರಾಬ್ಲಮ್ ಇರಲಾರ್ದೆ ಬದುಕ್ಬೋದು. ಇನ್ನೊಂದು 10% ಜನರಿಗೆ ಕೆಲವೊಂದು ಸಣ್ಣ ಪುಟ್ಟ ಕಾಂಪ್ಲಿಕೇಶನ್ಸ್, ಅಡ್ಡ ಪರಿಣಾಮ ಎಲ್ಲ ಆಗ್ತಿರ್ತಾವೆ, ಅದನ್ನು ನಾವು ಮ್ಯಾನೇಜ್ ಮಾಡಿ ಟ್ರೀಟ್ಮೆಂಟ್ ಕೊಡ್ಬೋದು ಮೇಡಮ್.
ಅಂದ್ರೆ ಇಲ್ಲಿಗ ಲೈವ್ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದಾಗ ಡೋನರು ಮತ್ತೆ ರೆಸಿಪಿಯೆಂಟು ಇಬ್ರು ಕೂಡ ಚಿಕಿತ್ಸೆಯನ್ನ ಪಡಿಬೇಕು ಅಂತ ಹೇಳ್ತೀರಿ.
ಆ ಡೋನರ್ ಅಂದರೆ ಯಾರು ಕಿಡ್ನಿ ಕೊಟ್ಟಿರ್ತಾರೋ ಅವರು ಜಸ್ಟ್ ಒಂದು 4ರಿಂದ 5 ದಿನ ಹಾಸ್ಪಿಟಲ್ನಲ್ಲಿದ್ದರೆ ಆಯಿತು, ಆಮೇಲೆ ಆಮೇಲೆ ಅವ್ರು ಡಿಸ್ಚಾರ್ಜ್ ಆಗಿ ಹೋಗ್ಬೋದು. ಅವ್ರೂ ರೆಗ್ಯುಲರ್ ಆಗಿ ಅವ್ರದ್ದು ಕ್ರಿಯಾಟಿನಿನ್ ಅಂದರೆ ಕ್ರಿಯಾಟಿನಿನ್, ಬ್ಲಡ್ ಶುಗರ್ ಮತ್ತು ಬ್ಲಡ್ ಪ್ರೆಷರ್ ವರ್ಷಕ್ಕೊಮ್ಮಾದರೂ ಅವ್ರದ್ದು ಡೋನರ್ ಅಂದರೆ ಯಾರು ಕಿಡ್ನಿ ಕೊಟ್ಟಿರ್ತಾರಲ್ಲ ಅವ್ರದ್ದು ಟೆಸ್ಟ್ ಮಾಡಬೇಕು. ಆಮೇಲೆ ಯಾರು ತೊಗೊಂಡಿರ್ತಾರೋ ಅಂದರೆ ರಿಸಿಪಿಯೆಂಟ್ ಅಂದರೆ ಯಾರು ಟ್ರಾನ್ಸ್ಪ್ಲಾಂಟ್ ಆಗಿರುತ್ತೆ ಅವರಂತೂ ಫಸ್ಟ್ 6 ತಿಂಗಳು ವಾರಕ್ಕೊಮ್ಮೆ, ಆಮೇಲೆ 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಈ ಥರ ನಿಮ್ಮ ಡಾಕ್ಟರ್ನ ಭೇಟಿಯಾಗಿ ಪರೀಕ್ಷೆ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತೊಗೋಬೇಕಾಗುತ್ತೆ.
ಈಗ ಡಾಕ್ಟರ್ ಕಮತೆ ಅವರೇ, ನಮ್ಮ ಭಾರತದಲ್ಲಿ ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಹೇಗಿದೆ, ಅಂದ್ರೆ ಪ್ರಮಾಣ ಹೆಂಗದ?
ಭಾರತ ಈಗ ಎಲ್ಲ ರೀತಿಯಿಂದ ಹೆಂಗೆ ಇಂಪ್ರೂವ್ ಆಗಿದೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಫೀಲ್ಡ್ನಲ್ಲೂ ಕೂಡ ಕಿಡ್ನಿ ಕಸಿಯಲ್ಲೂ ಕೂಡ ಬಹಳ ಇಂಪ್ರೂವ್ಮೆಂಟ್ ಆಗಿದೆ. ಮೊದಲೆಲ್ಲ ಅಷ್ಟು ಟೆಕ್ನಾಲಜಿ ಅಷ್ಟು ಡೆವಲಪ್ ಆಗಿರಲಿಲ್ಲ, ಆಮ್ಯಾಗ ಅಷ್ಟು ಮೆಡಿಸಿನ್ಸ್ ಅವೈಲೇಬಲ್ ಆಗ್ತಿರ್ಲಿಲ್ಲ. ಈಗೆಲ್ಲರೂ ಮೆಡಿಸಿನ್ಸ್ ಅವೈಲೇಬಲ್ ಇದೆ, ಎಲ್ಲ ಥರದ ಕಾಂಪ್ಲಿಕೇಶನ್ಸ್ನು ಹ್ಯಾಂಡಲ್ ಮಾಡೋಕ್ಕೆ ನಮ್ಮ ನೆಫ್ರಾಲಜಿಸ್ಟು, ನಮ್ಮ ಟ್ರಾನ್ಸ್ಪ್ಲಾಂಟ್ ಸರ್ಜನ್ಸ್ ರೆಡಿ ಇದ್ದಾರೆ. ಭಾರತದಲ್ಲಿ ಈಗ ಮೊದಲಿನಕ್ಕಿಂತನೂ ಎಲ್ಲ ಕಾಂಪ್ಲಿಕೇಟೆಡ್ ಕೇಸಸ್ಸು, ಒಳ್ಳೆ ಕೇಸಸ್ ಎಲ್ಲನೂ ಮಾಡಿ ರೋಗಿಗಳು ಇಂಪ್ರೂವ್ ಆಗ್ತಿದ್ದಾರೆ.
ಈ ತರ ಕಿಡ್ನಿ ಫೇಲ್ಯೂರ್ ಕೇಸ್ಗಳು ಮಕ್ಕಳಲ್ಲೂ ಕಂಡು ಬರ್ಬೋದಾ?
ಹೌದು ಮೇಡಮ್, ಹುಟ್ಟಿದ ಮಗುನಲ್ಲೂ ಕೂಡ ಕಿಡ್ನಿ ಫೇಲ್ಯೂರ್ ಕಂಡು ಬರ್ಬೋದು, 10 ವರ್ಷ ಮಗುನಲ್ಲೂ ಬರ್ಬೋದು, ಯಾವುದೇ ಏಜ್ನಲ್ಲೂ ಕಿಡ್ನಿ ಪ್ರಾಬ್ಲಮ್ ಬರ್ಬೋದು. ಅವರು ಮೇನ್ ಸಣ್ಣ ಹುಡುಗರಲ್ಲಿ ಕಿಡ್ನಿ ಪ್ರಾಬ್ಲಮ್ ಬರೋದಕ್ಕೆ ಕಾರಣ ಅಂದರೆ ಅನುವಂಶಿಕತೆ, ಅಂದರೆ ಹೆರಿಡಿಟ್ರಿ. ಕೆಲವೊಮ್ಮೆ autosomal recessive polycystic kidney disease ಅಂತ ಹೇಳ್ತಾರೆ, ಅಥವಾ ಒಂದೇ ಕಿಡ್ನಿಯಿಂದ ಹುಟ್ಟಿರ್ತಾರೆ. ಆಮೇಲೆ ಕೆಲವೊಂದು ಕಿಡ್ನಿನಲ್ಲಿ ಫುಲ್ ಕಲ್ಲಾಗಿರುತ್ತೆ, ರಿನಲ್ ಟ್ಯೂಬುಲರ್ ಅಸಿಡೋಸಿಸ್ ಅಂತ ಹೇಳ್ತಾರೆ. ಸೊ ಇವೆಲ್ಲ ಡಿಸೀಸಿಂದನೂ ಬೈ ಬರ್ತು, ಅಂದರೆ ಹುಟ್ಟಿದ ಮಗುವಿಂದ ಹಿಡ್ಕೊಂಡು 10-15 ವರ್ಷವರೆಗೂ ಯಾವುದೇ ಏಜ್ನಲ್ಲೂ ಯಾವುದೇ ವಯಸ್ಸಿನಲ್ಲೂ ಕೂಡ ಇದು ಕಿಡ್ನಿ ರೋಗ ಕಾಣ್ಬೋದು.
ಈಗ ಡಾಕ್ಟ್ರೆ, ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ನೀವು ಮಾತಾಡ್ತಾ ಹೇಳಿದ್ರಿ, ಸಂಬಂಧಿಕರೇ ತಮ್ಮ ಕಿಡ್ನಿಯನ್ನ ದಾನ ಮಾಡಬಹುದು. ಉದಾಹರಣೆಗೆ ಮಗನಿಗೆ ತಂದೆ ತಾಯಿ ಹಿಂಗೆ ಯಾರಾದ್ರೂ ಕೊಡ್ಬೋದು ಅಂತ. ಈಗ ಮಗು ಚಿಕ್ಕದಿದ್ರೆ ದೊಡ್ಡ ವಯಸ್ಸಿನ ಅಪ್ಪನ ಕಿಡ್ನಿ ಆ ಮಗುವಿಗೆ ಸೆಟ್ ಆಗ್ತದ?
ಹಾಂ, ಸೆಟ್ ಆಗುತ್ತೆ ಮೇಡಮ್, ಸೆಟ್ ಆಗುತ್ತೆ, ಖಂಡಿತ ಸೆಟ್ ಆಗುತ್ತೆ.
ಅಂದ್ರೆ ಅದಕ್ಕೇನು ಸೈಜು ಬೆಳವಣಿಗೆ ಅಂತ ಆ ಥರ ಇರುದು?
ಸೈಜ್ ಬೆಳವಣಿಗೆ ಆ್ಯಕ್ಚುಲಿ ಸಣ್ಣ ಹುಡುಗರಿದ್ದಾಗ ಅವ್ರ ಕಿಡ್ನಿ ಸಣ್ಣದೇ ಇರುತ್ತೆ. ಅಂದರೆ ನಾರ್ಮಲಿ ಸಪೋಸ್ ಈಗ 1 ವರ್ಷದ ಹುಡುಗನಿಗೆ 10 ವರ್ಷದ್ದು ಅಥವಾ 15 ವರ್ಷದ ಕಿಡ್ನಿ ಹಾಕಿದರೆ ಅದು ಸ್ವಲ್ಪ ಸೈಜ್ ದೊಡ್ಡದೇ ಇರುತ್ತೆ. ಬಟ್ ಅದು ಮ್ಯಾಚ್ ಮಾಡಿಕೊಂಡು ಹಾಕ್ಬೋದು ಮೇಡಮ್, ಅದನ್ನು ತೊಂದರೆ ಏನಾಗಲ್ಲ.
ತೊಂದರೆ ಏನಾಗುದಿಲ್ಲ ಅಂತ ಹೇಳಿ. ಈಗ ಬೇರೆಯವರ ದಾನಿಗಳಿಂದ ಯಾಕೆ ಸ್ವೀಕರಿಸೋದಿಲ್ಲ?
ಅದು ನಮ್ದು ಭಾರತೀಯ ಕಾನೂನು ಪ್ರಕಾರ ಅದು ಕಾನೂನು ಬಾಹಿರ. ಅದು ಬೇರೆ ದೇಶದಲ್ಲಿ ಎಲ್ಲ ಅಲ್ಟ್ರಿಸ್ಟಿಕ್ ಡೋನರ್ ಅಂತಾರೆ. ಅಂದರೆ ಈಗ ನಮ್ಮ ಮನೆ ಪಕ್ಕದವರು ಅಥವಾ ನಮ್ಮ ಕಲೀಗ್ಸು ಅಂಥವ್ರಿಗೆಲ್ಲ ಅಲ್ಲಿ ಕಿಡ್ನಿ ಕೊಟ್ಟು ಇದು ಮಾಡ್ತಾರೆ. ಬಟ್ ಭಾರತದಲ್ಲಿ ಅದು ಕಾನೂನು ಬಂದಿಲ್ಲ. ಯಾಕಂತಂದರೆ ಇಲ್ಲಿ ಈಗ ಎಲ್ಲ ಇಷ್ಟು ರಿಸ್ಟ್ರಿಕ್ಟ್ ಇತ್ಕೊಂಡೇ ಕಿಡ್ನಿ ರ್ಯಾಕೆಟ್ಸ್ ಆಗ್ತಾ ಇದ್ದಾವೆ, ಇಲ್ಲಿಗಲ್ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಿದ್ದಾರೆ. ಆ ರೂಲ್ಸ್ ಏನಾದರೂ ಬಂದುಬಿಟ್ರೆ ಅಂಟ್ಲಿ ಓನ್ಲಿ ರಿಲೇಟೆಡ್ ಡೋನರೇ ಕಿಡ್ನಿ ಕೊಡಬೇಕಾಗುತ್ತೆ.
ಅಂದ್ರೆ ಅವಾಗ ಈ ಕಿಡ್ನಿ ದಾನ ಅನ್ನೋದು ಒಂದು ವ್ಯಾಪಾರಿ ಮನೋಭಾವ ಆಗ್ಬಿಡ್ಬೋದು ಅಂತ.
ಮನೋಭಾವ ಆಗುತ್ತೆ. ಅದಕ್ಕಾಗಿ ಇದು ಭಾರತದ ಸಂವಿಧಾನ, ಭಾರತದ ಕಾನೂನಿನಲ್ಲಿ ಇದಕ್ಕೆ ಅವಶ್ಯ ಇಲ್ಲ.
ಈಗ ಡಾಕ್ಟ್ರೆ, ಪ್ರತಿ ವರ್ಷ ಮಾರ್ಚ್ ತಿಂಗಳ ಎರಡನೇ ಗುರುವಾರ ವಿಶ್ವ ಕಿಡ್ನಿ ದಿನ ಅಂತ ಆಚರಿಸ್ತೀವಿ. ಈ ವರ್ಷದ ವಾಕ್ಯ ಏನು?
ಈ ವರ್ಷದ ಧ್ಯೇಯವಾಕ್ಯ ಅಂತಂದರೆ "Are your kidneys are okay? Detect early, protect kidney health" ಅಂತಂದರೆ ನಿಮ್ಮ ಕಿಡ್ನಿ ಒಳ್ಳೇದಾಗಿ ಕೆಲಸ ಮಾಡ್ತಿದ್ದಾವ, ನಿಮ್ಗೆ ಏನಾದರೂ ಇತ್ತಂದರೆ ಮೊದಲೇ ಅದನ್ನು ಪತ್ತೆ ಮಾಡಿ, ಆಮೇಲೆ ಪ್ರೊಟೆಕ್ಟ್ ಕಿಡ್ನಿ ಹೆಲ್ತನ್ನು ನೀವು ಪ್ರೊಟೆಕ್ಟ್ ಮಾಡಿಕೊಂಡು ಒಳ್ಳೆ ಲೈಫ್ನ ಲೀಡ್ ಮಾಡಿರಿ ಅಂತ ಈ ವರ್ಷದ ಧ್ಯೇಯವಾಕ್ಯ.
ಪತ್ತೆ ಮಾಡ್ರಿ. ಅಂದ್ರೆ ಪ್ರತಿ ವರ್ಷ ಇದೇ ವಾಕ್ಯ ಬೇರೆ ಬೇರೆ ಆಗ್ತಾ ಇರ್ತದೆ.
ಪ್ರತಿ ವರ್ಷ ಧ್ಯೇಯವಾಕ್ಯ.
ಅಂದ್ರೆ ಇದ್ರ ಪ್ರಕಾರ ಪ್ರತಿಯೊಬ್ಬ ಮನುಷ್ಯ ತನ್ನ ಮೂತ್ರಪಿಂಡಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇವೆಯಾ, ಏನಾದ್ರೂ ಸಮಸ್ಯೆ ಇದ್ರೆ ಬೇಗನೆ ತೋರಿಸ್ಕೊಳ್ರಿ ವೈದ್ಯರ ಹತ್ರ, ಆಮೇಲೆ ಸುರಕ್ಷಿತವಾಗಿ ಇಟ್ಕೊಳ್ರಿ ಅನ್ನೋದು ಇದು.
ಹೌದು ಹೌದು ಮೇಡಮ್, ಸುರಕ್ಷಿತವಾಗಿ ಇಟ್ಕೋರಿ ಅಂತ ಈ ವರ್ಷ.
ಈ ನಿಟ್ಟಿನಲ್ಲಿ ತಾವು ನೆಫ್ರಾಲಜಿಸ್ಟ್ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀರಿ?
ಪ್ರತಿ ವರ್ಷ ವರ್ಷದಲ್ಲಿ 2-3 ಉಚಿತವಾಗಿ ಕ್ಯಾಂಪ್ ಮಾಡ್ತೇವೆ. ಆಮೇಲೆ ನಾವು ಬೇರೆ ಬೇರೆ ಎಜುಕೇಷನ್ ಇನ್ಸ್ಟಿಟ್ಯೂಟು, ಬೇರೆ ಬೇರೆ ಹಳ್ಳಿಗಳೇ ಅಲ್ಲೆಲ್ಲ ಹೋದಾಗ ಈಗ main prevention is better than cure ಅಂತ ಹೇಳ್ಬೋದು. ಅಂದರೆ ಎದಕ್ಕೆ ಕಿಡ್ನಿ ಡಿಸೀಸ್ ಬರ್ತವೆ, ಕಾರಣಗಳೇನು, ಅದರಿಂದ ಗುಣಲಕ್ಷಣಗಳೇನು ಅಂದ್ರೆ ಕಿಡ್ನಿ ಯಾವುದೇ ರೋಗ ಬಂದಾದ್ಮೇಲೆ ಟ್ರೀಟ್ಮೆಂಟ್ ಮಾಡೋದು ಭಾಳ ಸಿಂಪಲ್.
ಹ್ಮ್
ಬಟ್ ಆ ಬರೋಕ್ಕಿಂತ ಮೊದಲು ಏನಿದೆ ಅಲ್ಲ, ಅದು ಅಂದರೆ ಎದಕ್ಕೆ ಬರ್ತವೆ, ಹೆಂಗೆ ಅಂದರೆ ಹೆಂಗೆ ಏನು ಮಾಡಿದರೆ ನಾವು ಪ್ರಿವೆಂಟ್ ಮಾಡ್ಬೋದು ಕಿಡ್ನಿ ಡಿಸೀಸ್, ಅದನ್ನೆಲ್ಲ ನಾವು ಎಲ್ಲ ಕಡೆ ಹೋದಾಗ ಇದನ್ನೇ ಒತ್ತಾಗಿ ನಾವು ಜನರಿಗೆ ಹೇಳ್ಕೊಡ್ತೇವೆ. ಅಂದ್ರೆ ನಾವು ಹೆಲ್ದಿ ಇರಲಿ, ಹೆಲ್ದಿ ಕಿಡ್ನಿ ಇರಲಿ ಅಂತ ನಾವು ಇದನ್ನು ಹೇಳ್ತೇವೆ. ಆಮೇಲೆ ಪ್ರತಿ ಬರೋ ಪೇಷಂಟ್, OPD patient ಆಗಲಿ, IP patient ಆಗಲಿ, ಅವ್ರಿಗೂ ನಾವು ಡಯಟ್ ಚಾರ್ಟ್ ಕೊಡ್ತೇವೆ. ಆಮೇಲೆ ಎಷ್ಟು ಉಪ್ಪು ತಿನ್ಬೇಕಂತ ಹೇಳ್ತೇವೆ. ಸೊ ಇದೆಲ್ಲ ಮಾಡೋದ್ರಿಂದ ನಾವು ಅವ್ರನ್ನ ಕಿಡ್ನಿನ ಹೆಲ್ದಿ ಇಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಅಂದ್ರೆ ಕಿಡ್ನಿ ಆರೋಗ್ಯಯುತವಾಗಿ ಇರಬೇಕು ಅಂದ್ರೆ ನಾವು ಸೇವಿಸುವ ಆಹಾರ ಕೂಡ ಬಹಳ ಮುಖ್ಯ ಆಗ್ತದೆ.
ಹೌದೌದು, ಆಹಾರ ಬಹಳ ಮುಖ್ಯ. ಆಹಾರದಲ್ಲಿ ಉಪ್ಪು ಮುಖ್ಯ ಬಹಳ. ಉಪ್ಪು ಈಗ ಏನಾಗ್ತದೆ ಅಂದರೆ, ಈಗ ನಾವೆಲ್ಲರೂ WHO ಹೇಳೋ ಪ್ರಕಾರ ಒಬ್ಬ ಮನುಷ್ಯ 5ರಿಂದ 6 ಗ್ರಾಮ್ ಉಪ್ಪು ತಿನ್ಬೇಕಷ್ಟೇ. ನಮ್ಮ ಸ್ಟಡೀಸ್ ಎಲ್ಲ ಮಾಡಿದ್ದಾರೆ, ಇಂಡಿಯಾ ಆಯ್ತು ಬೇರೆ ಕಂಟ್ರಿನಲ್ಲಿ ಅದು ಸ್ಟಡಿ ಮಾಡಿದಾಗ ನಾವು ಅಟ್ಲೀಸ್ಟ್ 10ರಿಂದ 12 ಗ್ರಾಮ್ ಅಂದರೆ ಆಲ್ಮೋಸ್ಟ್ ಡಬಲ್ ಉಪ್ಪು ತಿಂತಾ ಇದ್ದೇವೆ. ಆ ಉಪ್ಪನ್ನ ಹೆಂಗೆ ಕಂಟ್ರೋಲ್ ಮಾಡ್ಬೇಕಂತಂದರೆ, ನಾವು ಈಗ ಡೈನಿಂಗ್ ಟೇಬಲ್ ಮೇಲೆ ಸಾಲ್ಟ್ ಜಾರ್ ಇರ್ತೈತಲ್ಲ, ಅದನ್ನು ಫಸ್ಟ್ ತೆಗಿಬೇಕು. ಆಮೇಲೆ ಸೆಕೆಂಡ್ ಅಂತಂದರೆ, ಉಪ್ಪು ನಿಮ್ಗೆ ರುಚಿಕರ ಆಗ್ಬೇಕಂತಂದರೆ, ಅಡುಗೆ ರುಚಿಕರ ಆಗ್ಬೇಕಂತಂದರೆ ನೀವು ಮೆಣಸು, ಮೆಣಸಿನಕಾಳು, ಆಮೇಲೆ ಬೆಳ್ಳುಳ್ಳಿ, ವಿನೆಗಾರ್ ಈ ಥರ ಉಪಯೋಗಿಸಿದಾಗ ನಿಮ್ಗೆ ಏನಂತಂದರೆ ಆಹಾರ ಟೇಸ್ಟಿ ಆಗುತ್ತೆ. ಆಮೇಲೆ ಎಕ್ಸ್ಟ್ರಾ ಉಪ್ಪು ತಿಂತೇವೆ ನಾವು, ಅಂದರೆ ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ, ಬಜ್ಜಿ, ಸೊ ಅದರೆಲ್ಲ ತಿನ್ನೋದ್ರಿಂದ ನಾವು ಎಕ್ಸೆಸ್ ಉಪ್ಪು ತಿಂತಾ ಇದ್ದೇವೆ. ಅವನ್ನೆಲ್ಲ ತ್ಯಜಿಸೋದ್ರಿಂದ ನಾವು ಉಪ್ಪು ಕಡಿಮೆ ಮಾಡ್ಬೋದು. ಆಮೇಲೆ ಪ್ಯಾಕೇಜ್ ಐಟಮ್ಸ್ ಅಂದರೆ ಚಿಪ್ಸು, ಕುರ್ಕುರೆ ಆಯಿತು, ಕ್ಯಾನಡ್ ಐಟಮ್ಮು, ಬೇಕ್ರಿ ಐಟಮ್ಸು, ಇವೆಲ್ಲ ಜಂಕ್ ಫುಡ್ಸ್, ಇವೆಲ್ಲ ಇದರಲ್ಲಿ ಹೈಲಿ ಪ್ರಿಸಿಪಿಟೇಟೆಡ್ ಸಾಲ್ಟ್ ಇರ್ತವೆ. ಸೊ ಅದನ್ನು ನಾವು ಆದಷ್ಟು ಎಷ್ಟು ಕಡಿಮೆ ಮಾಡ್ತೇವೋ ಅಷ್ಟು ನಮಗೆ ಉಪ್ಪನ್ನು ಕಡಿಮೆ ಮಾಡಿ ಅದರಿಂದ ಆಗೋ ಸೈಡ್ ಎಫೆಕ್ಟ್ಸನ್ನ ಕಡಿಮೆ ಮಾಡ್ಬೋದು.
ಅಂದ್ರೆ ಉಪ್ಪಿನ ಸೇವನೆ ಬಹಳ ಕಡಿಮೆ ಇರಬೇಕು ಅಂತ ಹೇಳ್ತೀರಿ.
ಕಡಿಮೆ ಇರಬೇಕು ಉಪ್ಪು. ಆಮೇಲೆ ಪ್ರೋಟೀನ್, ಈಗ ಸಪೋಸ್ ಈಗ ನಾವು ಪೇಷಂಟ್, ಕಿಡ್ನಿ ಪೇಷಂಟ್ ಇದ್ದಾಗ ಅವ್ರು ಪ್ರೋಟೀನ್ ಕಡಿಮೆ ತಿನ್ಬೇಕಂದ್ರೆ ನಾರ್ಮಲಿ ವೆಜಿಟೇರಿಯನ್ ಡಯಟೇ ತಿನ್ಬೇಕು. ಆಮ್ಯಾಗ ಏನಾದರೂ ಮಾಂಸಾಹಾರಿ ಇತ್ತಂದ್ರೆ ಅದನ್ನು ಬದಲಿಯಾಗಿ ನೀವು ಸಸ್ಯಾಹಾರಿ ಆಗೋಕ್ಕೆ ಪ್ರಯತ್ನ ಮಾಡ್ಬೇಕು. ಇಲ್ಲಾಂತಂದರೆ ಕಿಡ್ನಿ ಮೇಲೆ ಒತ್ತಡ ಬಿದ್ದು ಕಿಡ್ನಿ ಫೇಲ್ಯೂರ್ ಅಂದರೆ ಡಯಾಲಿಸಿಸ್ ಶೀಘ್ರ ಹೋಗೋ ಚಾನ್ಸಸ್ ಇರ್ತಾರೆ. ರೀಸೆಂಟಾಗಿ ಒಂದು ಪೇಷಂಟ್ ನೋಡಿದೆ ನಾನು, ಅಂದರೆ ಜಿಮ್ನಲ್ಲಿ ಬಾಡಿ ಬಿಲ್ಡರ್ ಅವರು, ಅವ್ರು BP ಇಲ್ಲ, ಶುಗರ್ ಇಲ್ಲ, ಬಟ್ ಅವ್ರ ಕ್ರಿಯಾಟಿನಿನ್ ಜಾಸ್ತಿ ಆಗ್ತದೆ. ಯಾಕಂತ ನಮ್ಮ ಫ್ರೆಂಡ್ ಒಬ್ರು ನನ್ನ ಕಡೆ ಕಳಿಸಿದಾಗ ನೋಡಿದಾಗ, ಕೂಲಂಕಷವಾಗಿ ನೋಡಿದಾಗ ಅವರು ಪ್ರೋಟೀನ್ ಸಪ್ಲಿಮೆಂಟ್ ಜಾಸ್ತಿ ತಿಂತಾ ಇದ್ದಾರೆ. ಕ್ರಿಯಾಟಿನಿನ್ ಮೋನೋಹೈಡ್ರೇಟ್ ಅಂತ ಒಂದು ಪುಡಿ ತಿಂತಿದ್ದಾರೆ. ಆ ಪುಡಿಯಿಂದ ಹಾಗೆ ತಿನ್ಕೊಂತ ತಿನ್ಕೊಂತ ಹೋದಂಗೆ ಹೋದಂಗೆ ಕಿಡ್ನಿ ಮೇಲೆ ಒತ್ತಡ ಬಿದ್ದು ಕಿಡ್ನಿ ಫೇಲ್ಯೂರ್ ಆಗಿ ಡಯಾಲಿಸಿಸ್, ಅಂದರೆ ವಿದೌಟ್ ಅವ್ರಿಗೇನು BP ಇಲ್ಲ, ಶುಗರ್ ಇಲ್ಲ, ಏನಿರ್ಲಾರ್ದೆ ಅವರು ಡಯಾಲಿಸಿಸ್ ಹೋಗ್ತಾರೆ. ಆಮೇಲೆ ಫೇರ್ನೆಸ್ ಕ್ರೀಮ್ ಅಂತ ಅದು ಒಂದು ಪೇಷಂಟ್ ನೋಡಿದ್ವಿ ರೀಸೆಂಟ್ಲಿ. ಫೇರ್ನೆಸ್ ಕ್ರೀಮ್ ನಾವು ಬೆಳ್ಳಗಾಗ್ಲಿಕ್ಕೆ ಹಚ್ಕೋತಾರೆ ಹುಡುಗಿಯರು ಮೋಸ್ಟ್ಲಿ, ಕೆಲವೊಬ್ರು ಹುಡುಗರು ಹಚ್ಕೋತಾರೆ. ಅದನ್ನು ಕಂಟಿನ್ಯೂಸ್ ಆಗಿ ಹಚ್ಕೋದ್ರಿಂದ ಅದರಲ್ಲಿ ಅಂದರೆ ಮರ್ಕ್ಯೂರಿ ಲೆವೆಲ್ಸ್ ಜಾಸ್ತಿ ಇರ್ತವೆ. ಆ ಮರ್ಕ್ಯೂರಿ ಲೆವೆಲ್ಸ್ ಜಾಸ್ತಿ ಆಗಿ ಆಗಿ ಸ್ಲೋಲಿ ಕಿಡ್ನೀಸ್ ಅಫೆಕ್ಟ್ ಆಗಿ ಕಿಡ್ನಿಯಿಂದ ಪ್ರೋಟೀನ್ ಲೀಕ್ ಆಕ್ಕೊಂತ ಹೋಗುತ್ತೆ. ಫರ್ದರ್ ಕಿಡ್ನಿ ಡ್ಯಾಮೇಜ್ ಆಗಿ ಡಯಾಲಿಸಿಸ್ ಹೋಗೋ ಚಾನ್ಸ್ ಇರುತ್ತೆ. ಸೊ ಇವೆಲ್ಲದರಿಂದ ನಾವು ಆದಷ್ಟು ನಾವು ಪ್ರಿವೆನ್ಷನ್ ಇವೆಲ್ಲ ಮಾಡಿದರೆ ನಾವು ಕಿಡ್ನಿ ಡಿಸೀಸ್ನ ಪ್ರಿವೆಂಟ್ ಮಾಡಿ ಡಯಾಲಿಸಿಸ್, ಟ್ರಾನ್ಸ್ಪ್ಲಾಂಟನ್ನೆಲ್ಲ ತಡೆಗಟ್ಟಬಹುದು ಅಂತ ಹೇಳ್ಬೋದು.
ಈಗ ಡಾಕ್ಟರ್, ಒಂದು ಮುಖ್ಯ ಅಂದ್ರೆ ನಮಗೆ ಈ ಕಿಡ್ನಿ ಡಿಸೀಸ್ ಬರಬಾರದು ಅಂದಾಗ ನಮ್ಮ ಜೀವನ ಶೈಲಿಯಲ್ಲಿ ನಾವು ಸಾಕಷ್ಟು ಮಾರ್ಪಾಡು ಮಾಡ್ಕೊಳ್ಬೇಕಾಗ್ತದೆ, ಪ್ರಿವೆಂಟ್ ಮಾಡ್ಕೋಬೇಕಾಗ್ತದೆ ಕೆಲವನ್ನ. ಈಗ ತಾವು ಹೇಳಿದ್ರಿ ಉಪ್ಪು, ಉಪ್ಪಿನ ಸೇವನೆ, ಪ್ರೋಟೀನ್ ಸೇವನೆ, ಇದರ ಜೊತೆಗೆ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಹೆಂಗಿರ್ಬೇಕಂತ?
ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಆಗಲೇ ಹೇಳಿದಾಗೆ ರೆಗ್ಯುಲರ್ ಡಯಟ್, ರೆಗ್ಯುಲರ್ ಎಕ್ಸಸೈಸ್ ಮಾಡೋಕು. ಅಟ್ಲೀಸ್ಟ್ ಹೇಳ್ತಾರೆ ವಾರಕ್ಕೆ 150 ನಿಮಿಷ ನಿಮ್ಮ ಬಾಡಿಗಾಗಿ ತೆಗೆದಿಡಬೇಕು. ನೀವು ಐದರ್ ವಾಕ್ ಮಾಡಿರಿ, ಸ್ವಿಮ್ಮಿಂಗ್ ಮಾಡಿರಿ, ಅಥವಾ ಏರೋಬಿಕ್ ಎಕ್ಸಸೈಸ್ ಮಾಡಿರಿ, ಸೈಕ್ಲಿಂಗ್ ಮಾಡಿ, ಏನಾದರೂ ಒಂದು ಆ್ಯಕ್ಟಿವಿಟಿ ಕಂಟಿನ್ಯೂಸ್ ಇತ್ತಂದರೆ ನಿಮ್ಮ ಕಿಡ್ನೀಸ್ ಹೆಲ್ದಿ ಉಳಿತವೆ. ನೀರು ಬಹಳ ಇಂಪಾರ್ಟೆಂಟ್. ನಾವು ಹಾಗೆ ಈಗ ನಾವು ಎಲ್ಲ ಎಸಿನಲ್ಲಿ ಇರ್ತೇವೆ. ಈಗ ಎಸಿನಲ್ಲಿ ಇದ್ದಾಗ ಏನಾಗುತ್ತೆ, ನೀರು ಕುಡಿಯೋದು ಮರ್ತು ಬಿಡ್ತೇವೆ ನಾವು. ನಾವು ಎಷ್ಟು ನೀರು ಕಡಿಮೆ ಕುಡ್ಕೊಂತ ಹೋಗ್ತೇವೋ ಅಷ್ಟು ನಮಗೆ ಬಾಡಿನಲ್ಲಿ ಕಲ್ಮಶಗಳು, ಟಾಕ್ಸಿನ್ಸ್ ಎಲ್ಲ ಜಾಸ್ತಿ ಹಾಕೊಂತ ಹೋಗ್ತವೆ. ಆಮೇಲೆ ಕಿಡ್ನಿ ಸ್ಟೋನ್ ಆಗ್ತವೆ. ಸೊ ಅಡಿಕ್ವೇಟ್ಲಿ ಸೀಸನ್ ತಕ್ಕಂಗೆ ನಿಮ್ಗೆ ಅಟ್ಲೀಸ್ಟ್ 2ರಿಂದ 2.5 ಲೀಟರ್ ನೀರಂತೂ ಕುಡಿಲೇಬೇಕು. ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡಬೇಕು. ಆಮೇಲೆ ಸ್ಮೋಕ್ ಮಾಡ್ತಿದ್ರೆ, ಟೊಬ್ಯಾಕೊ ತಿಂತಿದ್ರೆ ಅದನ್ನ ಇಮಿಡಿಯೇಟ್ಲಿ ಕ್ವಿಟ್ ಮಾಡಬೇಕು. ಆಲ್ಕೋಹಾಲ್ ತಗೋತಿದ್ರೆ ಅದನ್ನು ಇಂಟೇಕ್ ಕಡಿಮೆ ಮಾಡಬೇಕು. BP sugar ಇತ್ತಂದ್ರೆ ಅದು ರೆಗ್ಯುಲರ್ ಆಗಿ ನಿಮ್ಮ ವೈದ್ಯರನ್ನು ಭೇಟಿಯಾಗಿ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು. ವರ್ಷಕ್ಕೊಮ್ಮೆ ಅಥವಾ 6 ತಿಂಗಳಿಗೊಮ್ಮೆ ಮೂತ್ರ ಪರೀಕ್ಷೆ, ಆಮೇಲೆ ಕ್ರಿಯಾಟಿನ್ ಪರೀಕ್ಷೆ ಮಾಡಬೇಕು. ಮತ್ತು ಬೇರೆ ಏನಾರ ಪ್ರಾಬ್ಲಮ್ ಇದ್ರೆ ಹೊಟ್ಟೆ ಸ್ಕ್ಯಾನ್ ಮಾಡಬೇಕು. ಎಲ್ಲ ಮಾಡೋದ್ರಿಂದ ನಾವು ಕಿಡ್ನಿ ಡಿಸೀಸ್ನ ಆದಷ್ಟು ನಾವು ನಿಯಂತ್ರಣದಲ್ಲಿ ಇಟ್ಕೋಬೋದು ಅಂತ ಹೇಳ್ಬೋದು ಮೇಡಮ್.
ಅಂದ್ರೆ ಯಾವುದೇ ತೊಂದರೆ ಬಂದಾಗ ಮುಚ್ಚು ಮರೆ ಮಾಡ್ಕೊಳ್ಬಾರ್ದು.
ಮಾಡ್ಕೋಬಾರ್ದು.
ಇವತ್ತು ಹೋಗೋಣ, ನಾಳೆ ಹೋಗೋಣ, ಇವತ್ತು ಹೋಗೋಣ, ನಾಳೆ ಹೋಗೋಣ ಅಂತ ದಿನಗಳನ್ನ ಮುಂದೂಡಬಾರ್ದು.
ನಾಳೆ ಹೋಗೋಣ ಅನ್ಬಾರ್ದು. ಮುಂದೂಡಬಾರ್ದು.
ತಕ್ಷಣದಲ್ಲೇ ವೈದ್ಯರ ಒಂದು ಗಮನಕ್ಕೆ ತಗೊಂಡು ಬಂದಾಗ ಮುಂದೆ ಆಗುವ ಅನಾಹುತವನ್ನ ತಡಿಬಹುದು ಅಂತ ಹೇಳ್ತೀರಿ.
ತಪ್ಪಿಸ್ಬೋದು. ಹೌದು.
ಧನ್ಯವಾದಗಳು ಡಾಕ್ಟರ್ ಸಿದ್ದರಾಮ್ ಕಮತೆ ಅವರ. ಈ ಮೂತ್ರಪಿಂಡದ ಕಾರ್ಯವೈಖರಿಯ ಜೊತೆ ಜೊತೆಗೆ ಮೂತ್ರಪಿಂಡಗಳಿಗೆ ಸಾಮಾನ್ಯವಾಗಿ ಕಾಡುವಂತ ತೊಂದರೆಗಳೇನು, ಅದರ ಲಕ್ಷಣ, ಚಿಕಿತ್ಸಾ ವಿಧಾನ, ಚಿಕಿತ್ಸೆ ಜೊತೆಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಹೇಗೆ ನಮ್ಮ ಮೂತ್ರಪಿಂಡಗಳನ್ನ ಸಂರಕ್ಷಿಸಿಕೊಳ್ಳಬಹುದು ಅನ್ನೋ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಾವು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮೇಡಮ್. ನಮಸ್ಕಾರ.
ಮೂತ್ರಪಿಂಡಗಳಿಗೆ ಬರುವ ಸಾಮಾನ್ಯ ತೊಂದರೆಗಳು ಹಾಗೂ ಚಿಕಿತ್ಸೆ ಈ ಕುರಿತು ಮೂತ್ರಪಿಂಡ ಹಾಗೂ ಕಿಡ್ನಿ ಕಸಿ ತಜ್ಞರಾದ ಡಾಕ್ಟರ್ ಸಿದ್ದರಾಮ ಕಮತೆ ಅವರೊಂದಿಗಿನ ಸಂದರ್ಶನವನ್ನು ಇದುವರೆಗೆ ಕೇಳಿದಿರಿ.